ಪ್ರದೇಶಗಳಲ್ಲಿ ಅನೇಕ ವರ್ಷಗಳಿಂದ 1500 ಫೀಟ್ ದಾಟಿದ್ರೆ ಮಾತ್ರ ನೀರು ಸಿಗ್ತದೆ. ಈ ನಿಮ್ಮ ಭಾಗದಲ್ಲಿ ಸಹಿತ ನಾನು ರೈತರ ಜೊತೆ ಮಾತಾಡಿದೆ, ಶ್ರೀಮಾನ್ ಲಕ್ಷ್ಮಣ ಸವದಿ ಜೊತೆ ಮಾತಾಡಿದಾಗ ಇಲ್ಲಿ ಸಹಿತ 800ರಿಂದ 1000 ಫೀಟ್ ಹೋಗ್ತಕ್ಕಂಥ ಪರಿಸ್ಥಿತಿ ಅಂತೇಳಿ. ಹಾಗಾಗಿ ನಮ್ಮ ಇಲಾಖೆಯಿಂದ ರಾಜ್ಯಾದ್ಯಂತ ನಾವು ಅಂತರ್ಜಲವನ್ನು ಇಂಪ್ರೂವ್ ಮಾಡಲಿಕ್ಕೆ ನಮ್ಮ ಪ್ರಯತ್ನ ಅನೇಕ ರೀತಿಯಾದ ಯೋಜನೆಗಳ ಮುಖಾಂತರ ಮಾಡ್ತಾ ಇದ್ದೀವಿ. ಸುಮಾರು 8,000 ಯೋಜನೆಗಳು ಈ ರಾಜ್ಯದಲ್ಲಿ ನಾವು ಇವತ್ತು ಮುಂದುವರಿಸ್ತಾ ಇದ್ದೀವಿ. ಚೆಕ್ ಡ್ಯಾಮ್ಗಳು ಇರ್ಬೋದು, ಬ್ರಿಡ್ಜ್ ಕಮ್ ಬ್ಯಾರೇಜಸ್ ಇರ್ಬೋದು, ಅನೇಕ ರೀತಿಯಾದ ಎನ್ಎಸ್ಗಳ ಮುಖಾಂತರ ಅತಿ ಮುಖ್ಯವಾಗಿ ಕೆರೆಗಳು ತುಂಬಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಕೆರೆಗಳಲ್ಲಿ ನೀರು ತುಂಬಿಸಿದ್ರೆ ಮಾತ್ರ ಅಂತರ್ಜಲ ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದ್ರ ಮುಖಾಂತರ ರೈತರಿಗೆ ಬೋರ್ವೆಲ್ಗಳಲ್ಲಿ ನೀರು ಸಿಗ್ತದೆ. ಇವತ್ತಲ್ಲಿ ರೈತರನ್ನ ಕೇಳಿದಾಗ ಮೊದಲು ನೀರಿರಲಿಲ್ಲ, ನಾವು 800 ಫೀಟ್ ಹೋಗ್ತೀವಿ, ನಾವು ಲಭ್ಯ ಆಗ್ತದೆ ಅಂತ ಮಾತನ್ನು ಇವತ್ತು ರೈತರು ಹೇಳಿದ್ದಾರೆ. ಸೊ ಆ ದಿಶೆಯಲ್ಲಿ ಇವತ್ತು ತಮ್ಮ ಶಾಸಕರು ಆ ಪ್ರಯತ್ನ ಇಡೀ ತಾಲೂಕಾದ್ಯಂತ ಯಾವ ಭಾಗದಲ್ಲಿ ಏನೇನು ಮಾಡಬೇಕು ಅಂತೇಳಿ ಅವರು ಯೋಜನೆಗಳು ಇಟ್ಕೊಂಡಿದ್ದಾರೆ. ಆ ದಿಶೆಯಲ್ಲಿ ಈಗಾಗಲೇ ನನಗೆ ಒಂದೂವರೆ ತಿಂಗಳ ಹಿಂದೆ ನಾನು ಅವರು ಕೂತಾಗ ಅವರು ಒಂದು ತಂತ್ರಜ್ಞಾನದ ಮುಖಾಂತರ ಏನು ಎಲ್ಲ ಹಳ್ಳಿಗಳಲ್ಲಿ ಈಗಾಗಿರ್ತಕ್ಕಂಥ ಈ 145 ಕೋಟಿದು ಈ ಪೂರ್ತಿ ಆಗ್ತದೆ. ಅದರ ಜೊತೆಯಲ್ಲಿ ನನಗೆ 25 ಕೋಟಿ ಕೊಟ್ಟರೆ ಈ ಭಾಗದಲ್ಲಿ ಎಲ್ಲ ಗ್ರಾಮಗಳಲ್ಲಿ ಅಂತರ್ಜಲವನ್ನು ಹೆಚ್ಚಿಸಿ ಕುಡಿಯುವ ನೀರಿರ್ಬೋದು, ಅದು ನಮ್ಮ ಇರಿಗೇಷನ್ ಇರ್ಬೋದು, ಎಲ್ಲ ದನಗಳಿರ್ಬೋದು, ಎಲ್ಲ ಕಡೆ ನೀರು ಸಿಗತಕ್ಕಂಥ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೆ ಅಂತ ಮಾತು ನಾವು ಹೇಳಿದಾಗ ನನಗೆ ಬಹಳ ಸಂತೋಷ ಆಯಿತು. ನಾನು ಆವತ್ತೇ ಹೇಳಿದೆ ಅವರಿಗೆ, ತಪ್ಪದೆ ಆ ಕೆಲಸ ತಾವು ಮಾಡಬೇಕು, ನಾನು ಬಂದು ನೋಡಬೇಕು. ಅದೇ ತಾವು ಮಾಡುವಂಥ ಕೆಲಸವನ್ನು ರಾಜ್ಯದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಅಂತ ಮಾತನ್ನು ಸಹಿತ ಅವ್ರಿಗೆ ಹೇಳಿದ್ದೀನಿ. ಸೊ ಆ ದಿಶೆಯಲ್ಲಿ ಈಗಾಗಲೇ ಅವರು ಪ್ರಸ್ತಾವನೆ ಮಾಡಿದ್ದಾರೆ. ನಾನು ತಕ್ಷಣ ಈಗಾಗಲೇ ಅವ್ರಿಗೆ ಹೇಳ್ತಾ ಇದ್ದೀನಿ. ಇನ್ನು ಒಂದೇ ತಿಂಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಜೆಟ್ ಪ್ರಸ್ತಾವನೆ ಮಾಡ್ತಾ ಇದ್ದಾರೆ. ಆ ಬಜೆಟ್ನಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಯನ್ನು ಅಲ್ಲಿ ಪ್ರಸ್ತಾವನೆ ಮಾಡಿ ಅದಕ್ಕೆ ಅದನ್ನು ಅನುಮೋದನೆ ಮಾಡಿಸ್ಕೊಡ್ತಾರೆ ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ಬೇಕು. ಯಾಕಂದ್ರೆ ಜನರಿಗೆ ಮಾರ್ಗದರ್ಶನ ಕೊಡಬೇಕು. ಜನರಿಗೆ ಮಾರ್ಗದರ್ಶನ ಕೊಡಬೇಕಾದ್ರೆ ಮೊದಲು ನಮ್ಮ ಕೆಲಸ ನಾವು ಮಾಡಬೇಕು ಜನಪ್ರತಿನಿಧಿಗಳಾಗಿ. ಅವ್ರು ಸ್ವತಃ ರೈತರಾಗಿ ಸಹಕಾರ ರಂಗದಲ್ಲಿದ್ದು ಇಡೀ ರಾಜ್ಯಕ್ಕೆ ಮಾದರಿಯಾಗಿರ್ತಕ್ಕಂಥ ಕೆಲವೇ ವ್ಯಕ್ತಿಗಳಲ್ಲಿ ಲಕ್ಷ್ಮಣ ಸವದಿಯವರೊಬ್ಬರು. ಅನೇಕ ಹಿರಿಯ ಮುಖಂಡರು ಇವತ್ತು ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅನೇಕ ರೀತಿಯಾದಂಥ ಅವರು ಇವತ್ತು ಹೇಳಿದ್ರು, ಹೊಸ ತಂತ್ರಜ್ಞಾನ ಮುಖಾಂತರ ಒಂದು 40 ಎಕರೆದಲ್ಲಿ ಸಾಕಷ್ಟು ಖರ್ಚು ಮಾಡಿ ನಾನು ಪ್ರಯೋಗ ಮಾಡ್ತಾ ಇದ್ದೇನೆ. ಅದು ಪ್ರತಿಫಲ ಆದರೆ ಒಳ್ಳೆ ಉತ್ತಮ ರೀತಿಯಲ್ಲಿ ಆಗ್ಬೋದು ಅಂತ ನನಗೆ ಆಸೆ ಇದೆ. ಅದಾಯ್ತಂದ್ರೆ ಇಡೀ ರಾಜ್ಯಾದ್ಯಂತ ಒಳ್ಳೆ ರೀತಿಯಿಂದ ರೈತರು ಅವ್ರ ತೋಟಗಳನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಇವತ್ತು ರೈತರು ಹೊಸ ತಂತ್ರಜ್ಞಾನದಲ್ಲಿ.